14 ಸಂಕ್ರಾಂತಿ ಹಬ್ಬ ಪ್ರತಿ ವರ್ಷದಂತೆ ಈ ಬಾರಿನೂ ನಮ್ಮ ಸಂಕ್ರಾಂತಿ ಉತ್ಸವ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಕಡಲೆಕಾಯಿ ಪರಿಷೆ ಈ ಬಾರಿ 14ನೇ ತಾರೀಕು ಬಿದ್ದಿರೋದ್ರಿಂದ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬದ ದಿವಸ ಈ ಕಾರ್ಯಕ್ರಮ ಪ್ರತಿ ವರ್ಷ ನಡ್ಸ್ಕೊಂಬರ್ತಾ ಇದ್ದೀವಿ.
ಏನು ವಿಶೇಷ?
ಈ ಬಾರಿ ಶ್ರೀಶೈಲದಿಂದ ಭ್ರಮರಾಂಬಿಕಾ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಕಲ್ಯಾಣೋತ್ಸವ ಬೆಳಗ್ಗೆ 6 ಗಂಟೆಯಿಂದ ಪ್ರಾರಂಭ ಆಗ್ತದೆ. ಜೊತೆಗೆ 12 ಗಂಟೆಗೆ ರಥೋತ್ಸವ ನಡೆಯುತ್ತೆ. ಜೊತೆಗೆ 1-1.5 ಗಂಟೆಯಿಂದ ಕಡಲೆಕಾಯಿ ಕುಡಿಯೋದಕ್ಕೆ ಪ್ರಾರಂಭ ಮಾಡ್ತೀವಿ. ಕಡಲೆಕಾಯಿ ಮತ್ತು ಕಬ್ಬು. ಭಾರಿ ವಿಶೇಷವಾಗಿ ಗರ್ಭಿಣಿ ತಾಯಂದಿರಿಗೆ ಒಂದು ಸೀಮಂತ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಕನಿಷ್ಠ ಪಕ್ಷ ಒಂದು 500 ಸಂಖ್ಯೆ ಆಗ್ಬೋದು ಅನ್ನೋದು ಈಗಾಗಲೇ ದೃಢ ಆಗಿದೆ. ಸಾಮೂಹಿಕವಾಗಿ ಈ ಬಾರಿ ಸೀಮಂತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದ್ರ ಜೊತೆಗೆ ಪರಮ ಪೂಜ್ಯರು ನಮ್ಮ ಮೈಸೂರು ಸುತ್ತೂರು ಶ್ರೀಗಳು ಮತ್ತು ಸಿದ್ಧಗಂಗಾ ಶ್ರೀಗಳು ಜೊತೆಗೆ ಅನೇಕ ಶ್ರೀಗಳು ಭಾಗವಹಿಸ್ತಾರೆ. ನಮ್ಮ ಮೈಸೂರು ಮಹಾರಾಜರಾಗಿರ್ತಕ್ಕಂಥ MP Yaduveer ಮಹಾರಾಜರು ಅವರು ಈ ಬಾರಿ ಬರ್ತಾಯಿದ್ದಾರೆ. ವಿಜೇಂದ್ರ ಯಡಿಯೂರಪ್ಪನವರ ದಂಪತಿಗಳು ಕೂಡ ಈ ಬಾರಿ ಭಾಗವಹಿಸಿ, ಡಾಕ್ಟರ್ ಮಂಜುನಾಥ್ ಅವ್ರ ದಂಪತಿಯವರು, ನಮ್ಮ ಲೋಕಸಭಾ ಸದಸ್ಯರು ಡಾಕ್ಟರ್ ಮಂಜುನಾಥ್ ಸಾಹೇಬರು ಅವ್ರ ದಂಪತಿಗಳು ಬರ್ತಾಯಿದ್ದಾರೆ. ಜೊತೆಗೆ ನಮ್ಮ ಸ್ಥಳೀಯ ಶಾಸಕರು ಮತ್ತು MP ಅವರು ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸುಗ್ಗಿ ಕಾಲ ಮಾಡ್ತಿದ್ದೋ ಮುಂಚೆ. ಆ ಸುಗ್ಗಿ ಕಾಲದಲ್ಲಿ ನಾವು ಬೆಳೆದಂಥ ಬೆಳೆನ ತಂದು ಲಾಟ್ ಹಾಕಿ ಪೂಜೆ ಮಾಡಿ ಎಲ್ಲ ಕೆಲವ್ರಿಗೆ ದಾನ ಮಾಡ್ತಿದ್ದೇ ಆಗಲಿ ಇನ್ನೊಂದೇ ಆಗಲಿ ಮಾಡ್ತಿದ್ದೋ. ಆ ಹಬ್ಬನ ಈ ನಗರೀಕರಣ ಆಗಿರೋದ್ರಿಂದ ಆ ಹಬ್ಬ ಇವಾಗೆಲ್ಲೂ ನಡೀತಾ ಇಲ್ಲ. ಆ ಉದ್ದೇಶದಿಂದ ನಮ್ಮ ಎಂ ರುದ್ರೇಶ್ ಅವರ ಸಾರಥ್ಯದಲ್ಲಿ ಈ ಕಾನ್ಸೆಪ್ಟು ಅವ್ರಿಗೆ ಬಂತು. ಬಂದಾಗ ಇದು 16 ವರ್ಷ ಆಗಿ 17ನೇ ವರ್ಷಕ್ಕೆ ಚಾಲ್ತಿಯಲ್ಲಿದೆ. ಇದರಿಂದ ಕಬ್ಬು, ಕಡಲೆಕಾಯಿ ಮತ್ತು ಪ್ರಸಾದ, ಬಸವಣ್ಣನ ಪ್ರಸಾದ ಗಿಣ್ಣು ಮಾಡಿ ಈ ಸುಗ್ಗಿ ಹಬ್ಬವನ್ನು ಈ ರೀತಿ ಮಾಡ್ತಾಯಿದ್ದೀವಿ. ಈ ನಗರೀಕರಣ ಆಗಿರೋದ್ರಿಂದ ಈ ನಗರದ ಜನಗಳೆಲ್ಲ ಈ ನಮ್ಮ ಹಳ್ಳಿ ಪ್ರಾಂತ್ಯದ್ದು ಅದೆಲ್ಲ ಮರ್ತೋಗಿರೋದ್ರಿಂದ ಇದು ಗೊತ್ತಾಗಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ಳಬೇಕು. ಹಾಗೂ ವಿಶೇಷವಾಗಿ ಒಂದೊಂದು ವರ್ಷ ಒಂದೊಂದು ಥರ, ಒಂದು ವರ್ಷ ಕುಸ್ತಿ ಮತ್ತು ಇನ್ನೊಂದು ಎಲ್ಲ ಮಾಡ್ತಿದ್ದು. ಈ ವರ್ಷ ಸೀಮಂತ ಮಡ್ಲು ತುಂಬುವಿಕೆ ಒಂದು ಸುಮಾರು ಒಂದು 500ರಿಂದ 1000 ಗರ್ಭಿಣಿಯವ್ರಿಗೆ ಮಡ್ಲು ತುಂಬುವಿಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮಹಾರಾಜರು ಮತ್ತು ನಮ್ಮ BJPಯ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಚೀಫ್ ಗೆಸ್ಟಾಗಿ ಬರ್ತಾಯಿದ್ದಾರೆ. ಮತ್ತು CN Manjunath ಅವರು, ಹೃದಯವಂತ ಮಂಜುನಾಥ್ MP ಅವರು ಬರ್ತಾಯಿದ್ದಾರೆ. ಆಮೇಲೆ ನಮ್ಮ ಸ್ಥಳೀಯ ಶಾಸಕರು, ಆ ಸ್ಥಳೀಯ MP ST Somashekar ಅವರು ಮತ್ತು ಶೋಭಾ ಕರಂದ್ಲಾಜೆ ಅವರು ಬರ್ತಾಯಿದ್ದಾರೆ. ರಥೋತ್ಸವ ಇರ್ತದೆ, ಕಡಲೆಕಾಯಿ ಕಬ್ಬು ವಿತರಣೆ ಇರ್ತದೆ, ಪ್ರಸಾದ ಗೆಣ್ಣು ಇರ್ತದೆ, ಪ್ರಸಾದನೂ ಇರ್ತದೆ. ಮತ್ತು ಈ ನಗರದ ವ್ಯಾಪ್ತಿ ಅಂದರೆ ನಮ್ಮ ಬೆಂಗಳೂರು ದಕ್ಷಿಣ ಬೆಂಗಳೂರಲ್ಲಿರುವಂಥವ್ರಿಗೆ ಸುಗ್ಗಿ ಹಬ್ಬ ಮತ್ತು ಮನೋರಂಜನಾ ಕಾರ್ಯಕ್ರಮ ಎಲ್ಲ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಭಾಗವಹಿಸಿ ಧನ್ಯರಾಗಿ ಅಂತ.
ಪ್ರತಿ ವರ್ಷದಂತೆ ಸಂಕ್ರಾಂತಿ ಹಬ್ಬದಂದು ವಿಶೇಷವಾಗಿ ಕಡಲೆಕಾಯಿ ಪರಿಷೆ ಯಶಸ್ವಿಯಾಗಿ ನೆರವೇರೋಕ್ಕೆಲ್ಲ ವ್ಯವಸ್ಥೆನೂ ಆಗಿದೆ ರುದ್ರೇಶ್ ನೇತೃತ್ವದಲ್ಲಿ. ಹಾಗೂ ಏನು ಈ ಸಂಕ್ರಾಂತಿ ಹಬ್ಬದ ಈ ಬೆಂಗಳೂರು ನಗರದ ಎಲ್ಲ ನಮ್ಮ ಮುಂದಿನ ಪೀಳಿಗೆಗೆ ಈ ಏನು ವಿಶೇಷವಾಗಿ ಗಿಣ್ಣು ಊಟದ ವ್ಯವಸ್ಥೆ, ಗಿಣ್ಣು ಅನ್ನೋದಂದ್ರೆ ಏನು ಗೊತ್ತಾಗಬೇಕು, ಕಡಲೆಕಾಯಿ ಪರಿಷೆ ಸೊಗಡು ಅಂದ್ರೆ ಅದು ಏನು ಗೊತ್ತಾಗಬೇಕು. ಈ ಕಾರ್ಯಕ್ರಮ ಎಲ್ಲ ಹಿಂದೂ ಸಂಪ್ರದಾಯದ ಪ್ರಕಾರ ಈ ಯಶಸ್ವಿಯಾಗಿ ಕಡಲೆಕಾಯಿ ಪರಿಷೆ ನೆರವೇರಿಸ್ತಾ ಇದ್ದೀವಿ.